ಲೋಕಸಭೆ ಚುನಾವಣೆಯಲ್ಲಿ ಮುಖಭಂಗವಾದ ಬಳಿಕ ಯಾವುದೇ ಕಾರಣಕ್ಕೂ ಚುನಾವಣೆ ಸೋಲದಂತೆ ಖಚಿತಪಡಿಸಿಕೊಳ್ಳೋಕೆ ಬಿಜೆಪಿ ಉತ್ತರ ಪ್ರದೇಶದಲ್ಲಿ ನಿರ್ಧಾರ ಮಾಡಿದ್ಯಾ? ಇದಕ್ಕಾಗಿನೇ ನಾವು ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧ ಅನ್ನುವಂತೆ ಬಿಜೆಪಿ ನಡೆದುಕೊಳ್ತಾ ಇದ್ಯಾ? ಉತ್ತರ ಪ್ರದೇಶ ಉಪಚುನಾವಣೆಯ ಮತದಾನದ ಸಂದರ್ಭ ದಾಂಧಲೆ ನಡೆದಿದೆಯಾ? ಉತ್ತರ ಪ್ರದೇಶದ ಆದಿತ್ಯನಾಥ್ ಸರ್ಕಾರದ ಪೊಲೀಸ್ ಮುಸ್ಲಿಮರ ಮೇಲೆ ಹಲ್ಲೆ ನಡೆಸಿ ಅವರು ವೋಟ್ ಮಾಡದಂತೆ ತಡೆದಿದ್ದಾರಾ? ಲೋಕಸಭೆ ಚುನಾವಣೆ ವೇಳೆ ಕೇಳಿಬಂದ ಗಂಭೀರ ಆರೋಪ ಮತ್ತು ಕೇಳಿ ಬಂದಿರೋದು ಹೇಗೆ? ಈ ರೀತಿ ಘಟನೆ ನಡೆಯದಂತೆ ನೋಡ್ಕೊಳ್ಳೋಕೆ ಚುನಾವಣಾ ಆಯೋಗ ಯಾವುದೇ ಮುಂಜಾಗ್ರತೆ ಕ್ರಮ ಯಾಕೆ ಕೈಗೊಂಡಿಲ್ಲ? ಈ ಕುರಿತು ಸಮಾಜವಾದಿ ಪಕ್ಷ ಹೇಳಿರೋದೇನು? ಅಖಿಲೇಶ್ ಯಾದವ್ ಮಾಡಿರುವ ಆರೋಪಗಳೇನು? ಎಲ್ಲವನ್ನೂ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೇವೆ. ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಮತ್ತು ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಅವರು ಬುಧವಾರ ಕೆಲವು ಪೊಲೀಸರು ಮತ್ತು ಚುನಾವಣಾಧಿಕಾರಿಗಳು ಪಕ್ಷಪಾತಿಗಳಾಗಿ ವರ್ತಿಸುತ್ತಿದ್ದಾರೆ ಅಂತ ಎಸ್ಪಿ ಬೆಂಬಲಿಗರನ್ನ ಮತಗಟ್ಟೆಗೆ ತಲುಪೋಕೆ ಬಿಡ್ತಿಲ್ಲ ಅಂತ ಆರೋಪಿಸಿದ್ದಾರೆ. ಅವರು ಎಕ್ಸ್ನಲ್ಲಿ ಕೆಲವು ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ ಮತ್ತು ಘಟನೆ ಬಗ್ಗೆ ತಕ್ಷಣದ ಕ್ರಮವನ್ನು ತೆಗೆದುಕೊಳ್ಳುವಂತೆ ಚುನಾವಣಾ ಆಯೋಗಕ್ಕೆ ಮನವಿ ಮಾಡಿದ್ದಾರೆ. ಯಾವುದೇ ಮತದಾರರ ಗುರುತಿನ ಚೀಟಿಯನ್ನ ಪರಿಶೀಲಿಸುವ ಹಕ್ಕು ಪೊಲೀಸರಿಗೆ ಇಲ್ಲ ಮತ್ತದು ಚುನಾವಣಾಧಿಕಾರಿಯ ಜವಾಬ್ದಾರಿ ಮಾತ್ರ ಅಂತ ಅಖಿಲೇಶ್ ಯಾದವ್ ಹೇಳಿದ್ದಾರೆ. ಪೊಲೀಸರು ಮತದಾರರ ಗುರುತಿನ ಚೀಟಿಯನ್ನ ಪರಿಶೀಲಿಸುವ ವಿಡಿಯೋಗಳು ಈ ಹಿಂದೆ ಹೊರಬಂದಿದ್ವು. ಲೋಕಸಭೆ ಚುನಾವಣೆ ವೇಳೆ ಮಹಿಳೆಯರ ಮೇಲೂ ಪೊಲೀಸರು ನಿರ್ದಯವಾಗಿ ಲಾಠಿಚಾರ್ಜ್ ಮಾಡಿರುವ ಆರೋಪ ಕೇಳಿಬಂದಿತ್ತು. ನಿಮ್ಮನ್ನ ಮತದಾನ ಮಾಡದಂತೆ ತಡಿತಾ ಇದ್ರೆ ಒಂದಲ್ಲ ಹಲವು ಬಾರಿ ಹೋಗಿ ಮತ ಚಲಾಯಿಸಿದ ನಂತರ ಹಿಂತಿರುಗಿ ಅಂತ ಎಸ್ಪಿ ಮುಖ್ಯಸ್ಥರು ತಮ್ಮ ಪಕ್ಷದ ಬೆಂಬಲಿಗರನ್ನ ಒತ್ತಾಯಿಸಿದ್ದಾರೆ.
मैं अपने मतदाताओं से अपील करूंगा, एक नहीं कई बार वोट डालने के लिए जाएं, डटे रहें और वोट डालकर ही आएं।
ಅಖಿಲೇಶ್ ಯಾದವ್ ಪಕ್ಷದ ಕಾರ್ಯಕರ್ತರಿಗೆ ತಮ್ಮ ಮೊಬೈಲ್ ಫೋನ್ಗಳಲ್ಲಿ ಇಂತಹ ಘಟನೆಗಳನ್ನ ರೆಕಾರ್ಡ್ ಮಾಡೋಕೆ ಮತ್ತು ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಗಾಗಿ ಮನವಿ ಮಾಡೋಕೆ ಸೂಚಿಸಿದ್ದಾರೆ. ನಿಮಗೆ ಕಿರುಕುಳ ನೀಡುವ ಅಧಿಕಾರಿಯ ವಿಡಿಯೋ ಮಾಡಿ ನಮಗೆ ಕಳಿಸಿ ಅಂತ ಅಖಿಲೇಶ್ ಯಾದವ್ ಸೇರಿಸಿದ್ದಾರೆ.
मैंने अपने समाजवादी साथियों से कहा है कि सारे वीडियो और फोटो इकट्ठे करें और गड़बड़ी में लिप्त पुलिस और प्रशासन के लोग, उनके नाम और पदनाम भी जानें। किसी को भी बख्शा नहीं जाएगा।
ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿ ಬ್ರಜೇಶ್ ಪಾಠಕ್ ಅವರು ಯಾದವ್ ಅವರ ಹೇಳಿಕೆಗೆ ಪ್ರತಿಯಾಗಿ ಎಲ್ಲ ಒಂಬತ್ತು ಸ್ಥಾನಗಳಲ್ಲಿ ಉಪಚುನಾವಣೆಗೆ ಮತದಾನ ಶಾಂತಿಯುತವಾಗಿ ನಡೀತಿದೆ ಅಂತ ಹೇಳಿದ್ದಾರೆ. ಆದರೆ ವಿಡಿಯೋಗಳು ಸುಳ್ಳು ಹೇಳಲ್ಲ ಅಲ್ವಾ? ಡಿಸಿಎಂ ಪಾಠಕ್ ಅವರು ತಮ್ಮ ಮತದಾನದ ಹಕ್ಕನ್ನ ಚಲಾಯಿಸೋಕೆ ರಾಜ್ಯದ ನಾಗರಿಕರನ್ನ ಪ್ರೋತ್ಸಾಹಿಸಿ ಹೇಳಿಕೆ ನೀಡಿದ್ದಾರೆ. ತಮ್ಮ ನಿರೀಕ್ಷಿತ ಸೋಲನ್ನ ಮರೆಮಾಚೋಕೆ ಎಸ್ಪಿ ಆರೋಪಗಳನ್ನ ಮಾಡ್ತಿದೆ ಅಂತ ಹೇಳಿ ಪೊಲೀಸ್ ದೌರ್ಜನ್ಯ ಕುರಿತ ಆರೋಪಗಳನ್ನ ಪಾಠಕ್ ತಳ್ಳಿ ಹಾಕಿದ್ದಾರೆ. ನಾವು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳ ಪರವಾಗಿದ್ದೀವಿ ಅಂತ ಅವರು ಹೇಳಿದ್ದಾರೆ.
उत्तर प्रदेश में नौ सीटों पर विधानसभा का उपचुनाव इस समय गतिमान है, चल रहा है चुनाव। लेकिन समाजवादी पार्टी अपनी गुंडई, अराजकता, माफियागिरी से बाज नहीं आ रही है।
प्रातःकाल से ही हम देख रहे हैं, लगातार इस प्रकार के समाचार प्राप्त हो रहे हैं कि समाजवादी पार्टी के गुंडे, माफिया, मवाली तत्व आम जनता को धमका रहे हैं और धमकाने के साथ ही एक बहुत बड़ा कुकृत्य देश की जनता को शर्मसार करने वाला समाजवादी पार्टी के समर्थित गुंडों ने किया है, अपराधियों ने किया है। देखिए, चुनाव में चुनाव में अपनी संभावित हार को देख करके समाजवादी पार्टी केवल फेस सेविंग कर रही है। भारतीय जनता पार्टी प्रचंड बहुमत के साथ इन नौ सीटों पर जीत रही है, ये मैं कहना चाहता हूं।
ಅಲ್ಲಿಗೆ ಅಖಿಲೇಶ್ ಯಾದವ್ ಹೇಳ್ತಿರೋದಕ್ಕೂ ಬಿಜೆಪಿ ಮುಖಂಡರು ಹೇಳ್ತಿರೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಅನ್ನೋದು ಖಚಿತ. ಆದ್ರೆ ಅಖಿಲೇಶ್ ತಾನು ಮಾಡ್ತಿರುವ ಆರೋಪಗಳಿಗೆ ಪೂರಕವಾಗಿ ವಿಡಿಯೋಗಳನ್ನ ತೋರಿಸ್ತಿದ್ದಾರೆ. ಹೀಗೆಲ್ಲ ಆಗ್ತಿರುವಾಗ ಚುನಾವಣಾ ಆಯೋಗ ಏನ್ ಮಾಡ್ತಿದೆ ಅಂತ ಜನ ಪ್ರಶ್ನಿಸ್ತಾ ಇದ್ದಾರೆ. ಚುನಾವಣೆ ಘೋಷಣೆ ಮಾಡುವಾಗ, ಬಳಿಕ ಮತದಾನ ಮುಗಿದು ಫಲಿತಾಂಶ ಬಂದ ಮೇಲೆ ಪತ್ರಿಕಾಗೋಷ್ಠಿ ಮಾಡುವ ಮುಖ್ಯ ಚುನಾವಣಾ ಆಯುಕ್ತರು ಎಲ್ಲವೂ ಬಹಳ ಚೆನ್ನಾಗಿ ನಡೀತಿದೆ, ಎಲ್ಲೂ ಏನೂ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಚಂದದ ಕವಿತೆಯ ಸಾಲುಗಳನ್ನ, ಆಕರ್ಷಕ ಘೋಷಣೆಗಳನ್ನು ಪಠಿಸ್ತಾರೆ. ಆದ್ರೆ ತಳಮಟ್ಟದಲ್ಲಿ ಮಾತ್ರ ಚಿತ್ರಣ ಸಂಪೂರ್ಣ ಬೇರೆನೇ ಇರುತ್ತೆ. ಅದಕ್ಕವರು ಸ್ಪಂದಿಸೋದೇ ಇಲ್ಲ ಅನ್ನೋದು ವಿಪಕ್ಷಗಳ ಗಂಭೀರ ಆರೋಪ. ಈಗ ಉತ್ತರ ಪ್ರದೇಶದ ಮುಸ್ಲಿಂ ಮತದಾರರಿಗೆ ತಡೆ ಒಡ್ಡುತ್ತಿರುವ ವಿಷಯವೂ ಅಷ್ಟೇ. ಅದರ ಬಗ್ಗೆ ಚುನಾವಣಾ ಆಯೋಗ ಏನೂ ಹೇಳೋದಿಲ್ಲ. ಅದರ ಪಾಲಿಗೆ ಸಬ್ ಚಂಗಾಸಿ. ಕರ್ಹಾಲ್, ಸಿಸಮಾವು, ಮೀರಾಪುರ, ಕುಂದರ್ಗಿ, ಫುಲ್ಪುರ್ ಮತ್ತು ಮಜವಾನ್ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಅಕ್ರಮಗಳ ಬಗ್ಗೆ ನಾವು ದೂರು ನೀಡಿದ್ದೇವೆ. ಇಷ್ಟೆಲ್ಲ ದೂರುಗಳನ್ನ ನೀಡಿದ್ರೂ ಚುನಾವಣಾ ಆಯೋಗ ಕಣ್ಮುಚ್ಚಿ ಕುಳಿತಂತೆ ಕಾಣ್ತಿದೆ. ಆಯೋಗದ ಇಂದ್ರಿಯಗಳು ಕಾರ್ಯನಿರ್ವಹಿಸ್ತಿಲ್ಲ ಅಂತ ತೋರ್ತಿದೆ ಅಂತ ಅಖಿಲೇಶ್ ಆರೋಪ ಮಾಡಿದ್ದಾರೆ.
मीरापुर विधानसभा, कुंदरकी की विधानसभा, करहेल की विधानसभा, कानपुर की विधानसभा सीसामऊ की और अंबेडकर नगर से लेकर के फूलपुर से लेकर के मिर्जापुर तक की ये तमाम शिकायतें हम लोग कर चुके हैं। लगता यह है कि चुनाव आयोग की इंद्रियां काम नहीं कर रही हैं, न उसे दिखाई दे रहा है न सुनाई दे रहा है।
ಬಿಜೆಪಿ ಈ ಚುನಾವಣೆಗಳನ್ನ ಮತಗಳ ಮೂಲಕ ಗೆಲ್ಲೋಕೆ ಬಯಸೋದಿಲ್ಲ, ಆದ್ರೆ ಕೌಶಲ್ಯದ ಮೂಲಕ ಗೆಲ್ಲೋಕೆ ಬಯಸುತ್ತೆ. ಸೋಲಿನ ಭಯದಿಂದ ಆಡಳಿತ ಪಕ್ಷ ಅನ್ಯಾಯ ಮಾಡುವಂತೆ ಆಡಳಿತದ ಮೇಲೆ ಒತ್ತಡ ಹೇರ್ತಿದೆ ಅಂತ ಮಾಜಿ ಮುಖ್ಯಮಂತ್ರಿ ಆರೋಪಿಸಿದ್ದಾರೆ.
भारतीय जनता पार्टी ये उपचुनाव वोट से नहीं खोट से जीतना चाहती है। भाजपा हार के डर से प्रशासन पर बेईमानी करने का दबाव बना रही है। भारतीय जनता पार्टी हार के डर से पूरे प्रशासन पर दबाव बना रही है।
ಎಸ್ಪಿಯ ಹಿಂದಿನ ದೂರುಗಳಿಗೆ ಪ್ರತಿಕ್ರಿಯೆಯಾಗಿ ನೀಡಲಾದ ಚುನಾವಣಾ ಆಯೋಗದ ನಿರ್ದೇಶನಗಳನ್ನು ಉಲ್ಲೇಖಿಸಿದ ಯಾದವ್, ಪೊಲೀಸರು ಯಾರನ್ನೂ ತಡೆಯುವಂತಿಲ್ಲ, ಹುಡುಕಾಟ ನಡೆಸುವಂತಿಲ್ಲ ಅಥವಾ ಗುರುತಿನ ಚೀಟಿಗಳನ್ನು ಪರಿಶೀಲಿಸುವಂತಿಲ್ಲ ಅಂತ ಚುನಾವಣಾ ಆಯೋಗ ಸ್ಪಷ್ಟವಾಗಿ ಸೂಚನೆ ನೀಡಿದೆ. ಹೀಗಿದ್ರೂ ಬಿಜೆಪಿ ಅಪ್ರಾಮಾಣಿಕತೆಯನ್ನ ಆಶ್ರಯಿಸ್ತಾ ಇದೆ, ಯಾಕೆಂದ್ರೆ ಅವರು ಸಾರ್ವಜನಿಕ ಬೆಂಬಲವನ್ನ ಕಳೆದುಕೊಳ್ತಿದ್ದಾರೆ ಅಂತ ಅವರಿಗೆ ತಿಳಿದಿದೆ ಅಂತ ಅಖಿಲೇಶ್ ಹೇಳಿದ್ದಾರೆ. ಬಿಜೆಪಿಯ ಹತಾಶೆ ಅಧಿಕಾರದ ಮೇಲೆ ಕುಸಿತಿರುವ ಅದರ ಹಿಡಿತವನ್ನ ಸೂಚಿಸುತ್ತೆ ಅಂತ ಅವರು ಹೇಳಿದ್ದಾರೆ. ಅವರ ಸಿಂಹಾಸನ ಅಲುಗಾಡ್ತಿದೆ ಮತ್ತವರು ಭಯಭೀತರಾಗಿದ್ದಾರೆ, ಯಾಕಂದ್ರೆ ಸಾರ್ವಜನಿಕರು ಮತ್ತು ಅವರ ಆಂತರಿಕ ಬಣಗಳು ಅವರ ವಿರುದ್ಧವಾಗಿದೆ ಅಂತ ಅಖಿಲೇಶ್ ಹೇಳಿದ್ದಾರೆ.
जो वीडियोस आ रहे हैं, जो आपके चैनलों पे चल रहे हैं या यूट्यूबर्स भेज रहे हैं, ये चुनाव आयोग ने निर्देश दिए हैं कि पुलिस कहीं भी चेक नहीं कर सकती आईडी। भाजपा इन उपचुनावों के लिए इतनी बेईमानी कर रही है क्योंकि इसे जनता भी हरा रही है और उसके अपने लोग भी हरा रहे हैं। ये बेईमानी पे इसलिए उतर आए हैं कि जनता तो है ही खिलाफ, इनके अपने लोग भी इनके खिलाफ हैं। दिल्ली और डिप्टी दोनों इनके खिलाफ हैं। दिल्ली और इनके डिप्टी और बहुत सारे ऐसे साथी हैं जो इनके खिलाफ हैं। ये इसलिए हिले हुए हैं क्योंकि इनका सिंहासन हिल गया है, इनका सिंहासन हिल रहा है।
ಇಷ್ಟೆಲ್ಲ ಬೆಳವಣಿಗೆಗಳು ನಡೆದ ಮೇಲೆ ಮತದಾರರ ದಾಖಲೆ ಪರಿಶೀಲಿಸುವ ಮತ್ತು ಮತದಾನದ ಕುರಿತ ಮಾರ್ಗಸೂಚಿಗಳನ್ನು ಉಲ್ಲಂಘಿಸಿದ ಪೊಲೀಸ್ ಸಿಬ್ಬಂದಿಯನ್ನ ಅಮಾನತುಗೊಳಿಸಿ ಇಸಿ ಆದೇಶಿಸಿದೆ. ಚುನಾವಣಾ ಆಯೋಗದ ಅಂಕಿಅಂಶಗಳ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಶೇಕಡಾ ಮೂವತ್ತೊಂದು ಪಾಯಿಂಟ್ ಎರಡು ಒಂದರಷ್ಟು ಮತದಾನ ಆಗಿದೆ. ಉಪಚುನಾವಣೆ ಸಮಾಜವಾದಿ ಪಕ್ಷ ಮತ್ತು ಬಿಜೆಪಿ ನಡುವಿನ ನೇರ ಸ್ಪರ್ಧೆಯಾಗಿದ್ದು, ಆದಿತ್ಯನಾಥ್ ಅವರಿಗೆ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.